ಇದು ಕನ್ನಡದ ಮೊಟ್ಟ ಮೊದಲ ಶಿಲಾಶಾಸನ ದೊರೆತಂಥ ಊರು ಹಲ್ಮಿಡಿ ಗ್ರಾಮ, ತಾಲೂಕು ಬೇಲೂರು, ಜಿಲ್ಲೆ ಹಾಸನ್. ಕ್ರಿಸ್ತ ಶಕ ನಾನೂರ ಐವತ್ತರಲ್ಲಿ, ಅಂದರೆ ಒಂದು ಸಾವಿರದ ಐದುನೂರ ಎಪ್ಪತ್ತಾರು ವರ್ಷ ನಡೀತಾ ಇತ್ತು. ಆ ಶಾಸನವನ್ನು ರಚನೆ ಮಾಡಿ ಇಲ್ಲಿ ಒಬ್ಬ ರಾಜ ಆಳ್ತಾನೆ. ನಾ ಇಡೀ ಕರ್ನಾಟಕ ರಾಜ್ಯವನ್ನು ಮೊಟ್ಟ ಮೊದಲ ಕನ್ನಡಿಗರಾಗಿ ಆಳಿದ ದೊರೆಗಳು ಅಂದರೆ ಕದಂಬರು. ಆತನೇ ಇಲ್ಲಿದ್ದು ಕನ್ನಡ ಹಾಗೂ ಹಳಗನ್ನಡ ಸಂಸ್ಕೃತದಲ್ಲಿ ಶಾಸನವನ್ನು ಸ್ಥಾಪಿಸಿ ಹೋಗಿದ್ದಾನೆ. ಅಂದರೆ ಇಲ್ಲಿ ಆಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪಲ್ಲವರಿಗೂ ಕದಂಬರಿಗೂ ಕಾರಣಾಂತರದ ಹಿಂದೆ ಘರ್ಷಣೆಗಳಾಗೋದು, ಯುದ್ಧಗಳಾಗೋದು. ಹಾಗೆ ಪಲ್ಲವರು ಇಲ್ಲಿಯವರಲ್ಲ, ತಮಿಳುನಾಡಿನವರು. ನಮ್ಮವರು ಕದಂಬರು ಕನ್ನಡಿಗರು. ಇವರಿಗೂ ಅವರಿಗೂ ಕಾರಣಾಂತರದ ಯುದ್ಧವಾಗುತ್ತೆ. ಅಂದರೆ ಯುದ್ಧದಲ್ಲಿ ಈ ಕದಂಬರು ಪಲ್ಲವರಾಜನನ್ನ ಆ, ಕೊಂದು ಬಿಡ್ತಾರೆ. ಯುದ್ಧಕ್ಕೆ ಬಂದರು ಒಬ್ರು, ಇವ್ರ ಅವ್ರ ಕೈ ಮೇಲೆ ಆಯ್ತು, ಇವ್ರ ಕೈ ಅಡಿ ಆಯ್ತು. ಅದರ ಕಾರಣ ಅಂತಂದ್ರೆ ಇವ್ರನ್ನ ಪೌತಿಗೊಳಿಸ್ಬಿಡ್ತಾರೆ. ಪೌತಿಗೊಳಿಸ್ಬಿಟ್ಟು ನಾವು ಜಯ ಜಯಶೀಲರಾದವು ಅಂತ ಹಸನ್ಮುಖಿಗಳಾಗಿ ಹೋಗ್ತಾ ಇದ್ರು. ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂದಿನ ಯುದ್ಧದಲ್ಲಿ ಸೈನಿಕರು ಆವಾಗ ತಾನು ಇವರು ಗಂಡ ಹೆಂಡತಿ ಇರ್ತಾರೆ. ಇವರು ಕದಂಬ ರಾಜರು ಹೆಂಡತಿ ಕೂಡ ಯುದ್ಧದಲ್ಲಿ ಭಾಗಿಯಾಗಬೇಕಿತ್ತು. ಆಕೆ ತುಂಬ ಗರ್ಭವತಿ ಆದ ಕಾರಣ ಆಕೆ ಯುದ್ಧದಲ್ಲಿ ಭಾಗಿಯಾಗಲಿ ಎಲ್ಲೋ ಒಂದೆಡೆ ಸೇಫ್ಟಿಗೋಸ್ಕರ ಇದ್ಲು. ಪಲ್ಲವರು ಇವರು ಸೈನಿಕರಿಗೆ ಇವರಿಗೆ ರಾಜರಿಗೆ ಯುದ್ಧವಾಯಿತು. ಯುದ್ಧದಲ್ಲಿ ಕದಂಬ ರಾಜನ ಕೊಂದ್ಬಿಟ್ಟು ಅವರು ನಾವು ಹಸನ್ಮುಖಿಗಳಾದ ಜಯಗಳಿಸಿದ್ವು ಅಂತ ಹಿಗ್ಗಿ ಹೋಗ್ತಾ ಇದ್ರು. ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕದಂಬ ರಾಜನ ಹೆಂಡತಿ ಎಲ್ಲೋ ಆ, ಇದ್ದಂಥ ಅವಳು ಬಂದು ತನ್ನ ಗಂಡನ ಮೇಲೆ ಬಿದ್ದು ತನ್ನ ದುಃಖವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪಲ್ಲವರು ಪುನಃ ಬರ್ತಾರೆ. ಯಾತಕ್ಕೋಸ್ಕರ ಬರ್ತಾರೆ, ಏನು ಅವರಿಗೆ ಇಲ್ಲಿ ಕೆಲಸ, ಇಲ್ಲಿ ಯಾರೋ ಸೈನಿಕರು ಇಲ್ಲಿ ದಾಂಧಲೆ ಆಗ್ತಾ ಏನೋ ಯಾರೋ ಔಚ್ ಕೂತಿದ್ದಾರೆ ಅಂತ ಇದು ಮಾಡ್ಕೊಂಡು ಬರ್ತಾರೆ, ಸರ್ಚ್ ಮಾಡ್ಕೊಂಡು. ಆವಾಗ ಈ ಅಮ್ಮ ಪಾಪ ತನ್ನ ಗಂಡನ ಮೇಲೆ ಬಿದ್ದು ದುಃಖ ತನ್ನ ದುಃಖವನ್ನು ವ್ಯಕ್ತಪಡಿಸ್ಕೊಂಡು ಆ ಅಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಸರ್ಚ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆವಾಗ ಆವಾಗ ಸೈನಿಕರನ್ನು ನೋಡಿ ಈ ಅಮ್ಮ ಪ್ರಾಣಭಯದಿಂದ ಓಡಿ ಅಲ್ಲಿ ಓರ್ವ ಬ್ರಾಹ್ಮಣರ ಮನೆ, ಬ್ರಾಹ್ಮಣರ ಮನೆ ಹಿಂಭಾಗದಲ್ಲಿ ಕದಂಬ ವೃಕ್ಷವನ್ನು ಬೆಳೆಸಿರ್ತಾರೆ. ಅಲ್ಲಿ ಔಚ್ ಕೂರ್ಬೇಕು ಅನ್ನೋ ದೃಷ್ಟಿಯಿಂದ ಈ ಅಮ್ಮ ಹೋಗ್ತಾ ಇರ್ತಾರೆ. ಆವಾಗ ಇಲ್ಲಿಂದ ಸರ್ಚ್ ಮಾಡ್ಕೊಂಡ್ ಬಂದಂತಹ ಪಲ್ಲವರು, ಓಹೋ ಇಲ್ಲಿ ಯಾರೋ ಓಡಿ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆಕೆಯನ್ನು ಹಿಂಬಾಲಿಸಿ ಹೋಗ್ಬಿಟ್ಟು ಆಕೆಯನ್ನು ಕೂಡ ಒಂದು ಚಾಕುವಿನಿಂದ ಪ್ರಹಾರ ಮಾಡ್ತಾರೆ, ಹೊಡಿತಾರೆ. ಹೊಡೆದಾಗ ಆ ಯಮ್ಮನು ಕೂಡ ತುಂಬ ಗರ್ಭವತಿ ಆದ ಕಾರಣ ಒಂದು ಮಗುವಿಗೆ ಪ್ರಸವವೇದನೆ ಆಗಿ ಒಂದು ಮಗು ಗಂಡು ಮಗು ಜನನವಿತ್ಬಿಟ್ಟು ತನ್ನ ಪ್ರಾಣವನ್ನು ಆ ಚಾಕುವಿನ ಬಾಧಿಗೆ ತ್ಯಜಿಸ್ತಾಳೆ.
ಅಂದಾಗ ಅವರು ಜಯಶೀಲರಾದವು, ನಾವು ಜಯ ಗಳಿಸಿದ್ವು ಅಂತ ಹೇಳ್ಬಿಟ್ಟು ಪಲ್ಲವರು ಹೋಗ್ತಾರೆ ಅಲ್ಲಿಂದ. ಆಮೇಲೆ ಆ ಮನೆ ಬ್ರಾಹ್ಮಣರು ಈ ದುಷ್ಟ ರಾಜಕಾರಣಿಗಳು ಅಥವಾ ಈ ಕ್ಷಾತ್ರಿಯವರು ಇದೇ ಹೊಡೆದಾಟ ಹೊಡೆದಾಟ ಅಂತ ಅವರು ಯಾವ ಗಲಾಟೆಗೂ ಬಂದಿರೋದಿಲ್ಲ. ಅವ್ರ ಸೇಫ್ಟಿಯಾಗಿ ಅವ್ರ ಲಕ್ಕರಾಗಿ ಅವ್ರು ಇರ್ತಾರೆ. ಆವಾಗ ಸ್ವಲ್ಪ ಸಮಯದ ನಂತರ ಅನಾಥವಾಗಿ ಬಿದ್ದಿದ್ದಂತಹ ಮಗು ಅಳುತ್ತೆ. ಅತ್ತಾಗ ಅವರು ಇದೇನು ಇಷ್ಟು ಹೊತ್ತಿನಲ್ಲಿ ಆಶ್ಚರ್ಯಚಕಿತರಾಗಿ ಇಷ್ಟೊತ್ತಿನಲ್ಲಿ ಮಗು ಅಳುತ್ತೆ ಅಂತ ಹೇಳ್ಬಿಟ್ಟು ಅವಾಗ ಹೊರ ಬರ್ತಾರೆ. ಹೊರಬಂದು ನೋಡುವಾಗ ತಾಯಿ ಪೌತಿಯಾಗಿ ಹೋಗಿರ್ತಾಳೆ, ಮಗು ಮಾತ್ರ ಪ್ರಾಣ ಮಾತ್ರ ಉಳಿದಿರುತ್ತೆ. ಆವಾಗ ವಿಧಿಯಿಲ್ಲದೆ ಆ ಮಗುನ ಕರ್ಕೊಂಡೋಗಿ ಅವ್ರ ಮನೆ ಮಕ್ಕಳಲ್ಲಿ ಒಡನೆ ಸೇರಿಸಿ ಪಾಲನೆ ಪೋಷಣೆ ಮಾಡಿ ಮಾಡಿ ಅವರು ಸಾಕ್ತಾರೆ. ಯಾರು ಬ್ರಾಹ್ಮಣ ಮನೆಯಲ್ಲಿ ಸಾಕಿ ಆವಾಗ ಹದಿನೆಂಟು ವರ್ಷ ವಯಸ್ಸಿನವರೆಗೂ ಕೂಡ ಸಾಕ್ತಾರೆ. ಅಂದರೆ ಇಲ್ಲಿ ಪ್ರಾಣ ತ್ಯಜಿಸ್ತಕ್ಕಂಥ ಅವರ ಅಪ್ಪ ಕಾಕುತ್ಸ್ಥವರ್ಮ, ಅಲ್ಲಿ ಆ ಬ್ರಾಹ್ಮಣರಲ್ಲಿ ಬೆಳೆದಿರ್ತಕ್ಕಂತಹ ಪುನಃ ಮಯೂರವರ್ಮ, ಮಯೂರ ವರ್ಮ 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 ವರ್ಮ
ಇಲ್ಲ, ಮೊದ್ಲ ಮಯೂರ ಶರ್ಮ ಬ್ರಾಹ್ಮಣನಾಗಿರ್ತಾನೆ, ಅದಾದ ನಂತರ ಮಯೂರ ವರ್ಮ.
ಆ, ಮಯೂರವರ್ಮ ಮಯೂರವರ್ಮ ಆ ಮ- ಇದು ಒಂದು ಫಿಲಮ್ ಬಂದಿತ್ತು ರಾಜ್ಕುಮಾರ್ದು. ಫಸ್ಟ್ ನೋಡ, ಅವನು ಯುದ್ಧಕ್ಕೆ ಹೋಗ್ತಾನೆ, ಕತ್ತಿ ತೆಗೆದು ಮುಸ್ಕು ಹಾಕೊಂಡು.
ಮಯೂರ ಪಿಕ್ಚರ್.
ಅದೇ ಅವನು ಜನ್ಮ ವೃತ್ತಾಂತ ತೆಗೆದಿಲ್ಲ, ಯುದ್ಧಕ್ಕೆ ಪಲ್ಲವರಲ್ಲಿ ಹೋಗ್ತಾರಲ್ಲ ಅವಾಗ ಮಾತ್ರ ತೆಗೆದಿಲ್ಲ. ಆವಾಗ ಬ್ರಾಹ್ಮಣ ಅವರು ಸಾಕ್ತಾರೆ, ಹದಿನೆಂಟು ವರ್ಷ ವಯಸ್ಸಿನವರೆಗೂ ಸಾಕ್ತಾರೆ. ಅವರು ಕೂಡ ವೇದಾಧ್ಯಯನ ಮಾಡಿದ ಬುದ್ಧಿವಂತರಾದ ಕಾರಣ ಈ ಕ್ಷಾತ್ರಿಯವನಿಗೆ ಅಗತ್ಯವಿರತಕ್ಕಂಥ ಅವನು ಚೆನ್ನಾಗಿ ಸಾಕಿ ಸಲಹೆ ಅಗತ್ಯವಿದ್ಯ ಕ್ಷಾತ್ರಿಯವನ ಬಿಲ್ಲು ವಿದ್ಯೆ, ಕತ್ತಿ ವಿದ್ಯೆ, ಆಗ ಎಲ್ಲ ವಿದ್ಯೆಗಳಿಂದಲೂ ಕೂಡ ಅವನನ್ನು ಪ್ರೇರಿತನನ್ನಾಗಿ ಮಾಡ್ತಾರೆ, ಒಳ್ಳೆಯವನನ್ನಾಗಿ ಮಾಡ್ತಾರೆ, ಕಲಿಸ್ತಾರೆ. ಕಲಿಸ್ಬಿಟ್ಟು ಆಮೇಲೆ ಕೊನೆಗೆ ಹದಿನೆಂಟು ವರ್ಷ ವಯಸ್ಸಾದ ಮೇಲೆ ಆತನಿಗೆ ಒಂದಲ್ಲ ಒಂದು ದಿವಸ ಅವನ ಜನ್ಮ ವೃತ್ತಾಂತವನ್ನು ಕೇಳ್ತಾರೆ. ನೋಡಪ್ಪ, ಆ, ಈ ರೀತಿಯಾಗಿ ನಿಮ್ಮಪ್ಪ ಇಲ್ಲಿ ಆಳಿ ಬಾಳ್ಕೊಂಡು ಶಾಸನ ಬರ್ಸಿಟ್ಕೊಂಡು ಇಲ್ಲಿ ಆಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ.